ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಅಸಂವಿಧಾನಿಕ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ತಕ್ಷಣ ಹಿಂಪಡೆಯುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಸಮಾವೇಶ ಏಪ್ರಿಲ್ 11ರ ಶುಕ್ರವಾರ ಸಂಜೆ 4 ಗಂಟೆಗೆ ಕೆಸಿ ರೋಡ್ ಜಂಕ್ಷನ್ ಅಲ್ ಮುಬಾರಕ್ ಜುಮಾ ಮಸೀದಿ ಬಳಿ ನಡೆಯಲಿದೆ ಎಂದು ಸಂಯುಕ್ತ ನಾಗರಿಕ ವೇದಿಕೆ ಅಧ್ಯಕ್ಷ you Abdul ಸಲಾಮ ಹೇಳಿದರು. ಇವರು ಸಂಯುಕ್ತ ನಾಗರಿಕ ವೇದಿಕೆ ವತಿಯಿಂದ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಮಾವೇಶದಲ್ಲಿ ಉಳ್ಳಾಲ ತಾಲೂಕು ಮಟ್ಟದ ಮಸೀದಿ, ಮದ್ರಾಸ, ಸಂಘ ಸಂಸ್ಥೆಗಳು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಸ್ಲಿಂ ಸಮುದಾಯ ಧಾರ್ಮಿಕ ಮುಖಂಡರು, ಸಮುದಾಯದ ನಾಯಕರು ಭಾಗವಹಿಸಲಿದ್ದಾರೆ. ಕೆಸಿ ರೋಡ್ ಮಸೀದಿ ಸಂಯುಕ್ತ ಉಪಕಾಜಿ ಕೆಪಿ ಉಸೈದ್ ಸೈಯದ್ ಕೆಸಿ ರೋಡ್, ಸೈಯದ್ ಅಮೀರ್ ತಂಗಲ್ ಕಿನ್ಯಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ. ಇನ್ನು ಕೆಸಿ ರೋಡ್ ಜುಮಾ ಮಸೀದಿ ಖತೀಬ್ ಮೌಲಾನಾ ಮುನೀರ್ ಸಕಾಫಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಹೈಕೋರ್ಟ್ ವಕೀಲ ಮುಜಫರ್ ಅಹಮದ್ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಅಡ್ವೊಕೇಟ್ ಸುಧೀರ್ ಕುಮಾರ್ ಮರೋಲಿ ಮುಖ್ಯ ಭಾಷಣವನ್ನ ಮಾಡಲಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮೌಲಾನಾ ಮೊಹಮ್ಮದ್ ಅಲಿ ತುರ್ಕಲಿಕೆ, ಮುಸ್ತಾಕ್ ಹೆನ್ನಾಬೈಲು, ಯಾಕೂಬ್ ಕಲ್ಲರ್ಪೆ, ಎಕೆ ಕುಕ್ಕಿಲ, ಸೈಫುಲ್ಲಾ ತಂಗಲ್ ಮಂಜೇಶ್ವರ, ಅಡ್ವೊಕೇಟ್ ಹನೀಫ್ ಹುದವಿ, ರಿಯಾಜ್ ಕದುಂಬು, ಅಬ್ದುಲ್ ರಶೀದ್ ಜೈನಿ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ಸ್ಥಾಪಕಾಧ್ಯಕ್ಷ ಸಿದ್ದಿಕ್ ತಲಪಾಡಿ ಮಾತನಾಡಿ, ತರಾತುರಿಯಲ್ಲಿ ಕೇಂದ್ರ ವಕ್ಫ್ ತಿದ್ದುಪಡಿ ಕಾಯ್ದೆ ತರುವ ಅಗತ್ಯವೇನಿತ್ತು ಎಂದು ಪ್ರಶ್ನಿಸಿದ ಅವರು, ಮುಸ್ಲಿಮರಿಗಾಗಿ ದಾನ ನೀಡಿದ ಭೂಮಿ ಮಾತ್ರ ವಕ್ಫ್ನಲ್ಲಿ ಇದೆ. ವಕ್ಫ್ ಭೂಮಿ ಯಾರಿಗೂ ತೊಂದರೆ ಕೊಡಲಿಲ್ಲ. ವಕ್ಫ್ನಲ್ಲಿರುವ ಲಕ್ಷಗಟ್ಟಲೆ ಎಕರೆ ಭೂಮಿ ಯಾರಿಂದ ಕಿತ್ತುಕೊಂಡದಲ್ಲ, ಎಲ್ಲರೂ ದಾನ ನೀಡಿದ ಭೂಮಿಯಾಗಿದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಿದ ಕಾಯ್ದೆ ಮುಸ್ಲಿಂ ಸಮುದಾಯಕ್ಕೆ ನೋವನ್ನ ಉಂಟು ಮಾಡಿದೆ. ಈ ಕಾರಣದಿಂದ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದು ಕೇವಲ ಆರಂಭಿಕ ಮಾತ್ರ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಯುಕ್ತ ನಾಗರಿಕ ವೇದಿಕೆ ಉಳ್ಳಾಲ ತಾಲೂಕು ಇದರ ಉಪಾಧ್ಯಕ್ಷ ಅಬ್ಬಾಸ್ ಆಜಿ ಪೆರಿಬೈಲು, ಪ್ರಧಾನ ಕಾರ್ಯದರ್ಶಿ ಸಲಾಂ ಉಚ್ಚಿಲ, ಸಂಚಾಲಕ ಇರ್ಷದ್ ಅಜ್ನಡ್ಕ, ಸ್ಥಾಪಕಾಧ್ಯಕ್ಷ ಸಿದ್ದಿಕ್ ತಲಪಾಡಿ, ಕೋಶಾಧಿಕಾರಿ ಅಬ್ದುಲ್ ರಹೀಮ ಈ ಸಂದರ್ಭ ಉಪಸ್ಥಿತರಿದ್ದರು.
ಕಾಜಿ ಅಲ್ಹಾಜ್ ಕೆಪಿ ಹುಸೇನ್ ಸಅದಿ ಮತ್ತು ಸೈಯದ್ ಅಮೀರ್ ತಂಗಲ್ ಕಿನ್ಯಾ ಇವರು ನೇತೃತ್ವವನ್ನು ವಹಿಸಲಿದ್ದಾರೆ. ಕೆಸಿ ರೋಡ್ ಜುಮಾ ಮಸೀದಿ ಖತೀಬರಾದ ಮೌಲಾನಾ ಮುನೀರ್ ಸಕಾಫಿ ಇವರು ಉದ್ಘಾಟನಾ ಭಾಷಣವನ್ನು ಮಾಡಲಿದ್ದಾರೆ. ಪ್ರಾಸ್ತಾವಿಕವಾಗಿ ಜನಾಬ್ ಮುಜಫರ್ ಅಹಮದ್, ಖ್ಯಾತ ವಕೀಲರು, ಹೈಕೋರ್ಟ್ ಬೆಂಗಳೂರು. ಈ ಕಾರ್ಯಕ್ರಮದಲ್ಲಿ ಮೌಲಾನಾ ಅಲಿ ತುರ್ಕಲ್ಕೆ, ಮೊಹಮ್ಮದ್ ಅಲಿ ತುರ್ಕಲ್ಕೆ, ರಾಜ್ಯ ಕಾರ್ಯದರ್ಶಿಗಳು ಎಸ್ಎಸ್ಎಫ್ ಇವರು, ಅದು ಅಲ್ಲದೆ ಮುಸ್ತಾಕ್ ಎನ್ನಬೈಲ್ ಸಾಹಿತಿಗಳು, ಯಾಕೂಬ್ ಕಲ್ಲರ್ಪೆ ಎಸ್ಕೆಎಸ್ಎಸ್ಎಂ, ಎಕೆ ಕುಕ್ಕಿಲ ಪ್ರಧಾನ ಸಂಪಾದಕರು ಸನ್ಮಾರ್ಗ ನ್ಯೂಸ್, ಸೈಫುಲ್ಲಾ ತಂಗಲ್ ಐಯುಎಂಎಲ್ ಮಂಜೇಶ್ವರ ಮಂಡಲ ಕೋಶಾಧಿಕಾರಿ, ಅಡ್ವೊಕೇಟ್ ಹನೀಫ್ ಹುದವಿ ಪಲ್ಲಂಗೋಡ್, ಮೌಲಾನಾ ಅಬ್ದುಲ್ ರಶೀದ್ ಜೈನಿ ಖ್ಯಾತ ಭಾಷಣಕಾರರು ಮತ್ತು ರಾಜ್ಯ ನಾಯಕರು ಕರ್ನಾಟಕ ಮುಸ್ಲಿಂ ಜಮಾತ್, ರಿಯಾಜ್ ಕಡುಂಬು ರಾಜ್ಯ ಕಾರ್ಯದರ್ಶಿ ಎಸ್ಡಿಪಿಐ, ಪ್ರಧಾನ ಭಾಷಣಕಾರರಾಗಿ ಸುಧೀರ್ ಕುಮಾರ್ ಮರೋಳಿ ಅಡ್ವೊಕೇಟ್ ಮತ್ತು ಎಪಿಸಿಆರ್ ಸ್ಟೇಟ್ ಪ್ರೆಸಿಡೆಂಟ್ ವಕ್ತಾರರು ಇವರು ಮುಖ್ಯ ಭಾಷಣ ಮಾಡಲಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದವರು ನಮ್ಮ ಬಲಬದಿಯಿಂದ ಉಪಾಧ್ಯಕ್ಷರು ಅಬ್ಬಾಸ್ ಅಲಿ ಪೆರಿಬೇಲ್, ಮೈಸೆಲ್ಫ್ ಸಲಾಂ ಉಚ್ಚಿಲ್ ಪ್ರಧಾನ ಕಾರ್ಯದರ್ಶಿ, ಅಧ್ಯಕ್ಷರು ಸಂಘಟನಾ ಅಧ್ಯಕ್ಷರು ಅಬ್ದುಲ್ ಸಲಾಂ ಯು, ಅದೇ ಪ್ರಕಾರ ಇರ್ಷಾದ್ ಅಜ್ಜಿನಡ್ಕ ಸಂಚಾಲಕರು ಹಾಗೆ ನಮ್ಮ ಸಂಸ್ಥೆಯ ಸಂಘಟನೆಯ ಸ್ಥಾಪಕ ಅಧ್ಯಕ್ಷರಾದಂಥ ಸಿದ್ದಿಕ್ ತಲಪಾಡಿಯವರು.
ತಾರೀಕಿಗೆ ನಡೆಯುವ ಈ ಬೃಹತ್ ಪ್ರತಿಭಟನೆಯಲ್ಲಿ ಸಹಸ್ರಾರು ನಾಗರಿಕರು ಭಾಗವಹಿಸಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡುತ್ತಾ, ಕೇಂದ್ರ ಸರ್ಕಾರ ಅನಗತ್ಯವಾಗಿ ಜಾರಿಗೆ ತಂದಂತಹ ಈ ಕಾನೂನನ್ನು ಯಾವುದೇ ಮುಲಾಜಿಲ್ಲದೆ ನಾವು ತಿರಸ್ಕರಿಸುವುದಾಗಿ ಒಕ್ಕೊರಲಿನಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ, ಕೇಂದ್ರ ಸರ್ಕಾರ ಯುವಕರಿಗೆ ಕೆಲಸ ಕೊಡೋದರಲ್ಲಿ ವಿಫಲವಾಗಿದೆ. ಇಂಥ ಹಲವಾರು ವಿಷಯಗಳಲ್ಲಿ ವಿಫಲವಾದಾಗ ಇಂಥ ಅನಗತ್ಯ ಕಾಯ್ದೆಗಳನ್ನು ತಂದು ಜನರನ್ನು ಗೊಂದಲದಲ್ಲಿ ಇಡಲಿಕ್ಕೆ ಮಾತ್ರ ಇಂಥ ಕಾಯ್ದೆಗಳನ್ನು ತಂದಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಆದ್ದರಿಂದ ಈ ಕಾಯ್ದೆಯನ್ನು ನಾವು ಯಾವುದೇ ಮುಲಾಜಿಲ್ಲದೆ ತಿರಸ್ಕರಿಸ್ತೇವೆ ಅಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ವಕ್ಫ್ ನಿಯಮಾವಳಿ ಸಂವಿಧಾನದ 40ರ ಆಕ್ಟ್ನ 1998ರಲ್ಲಿ ಬಂದಂತಹ ಆಕ್ಟನ್ನು ತರಾತುರಾಗಿ ತಿದ್ದುಪಡಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಯಾವ ನಿಯಮಾವಳಿ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಸಹೋದರ ಹೇಳಿದ ಹಾಗೆ ಉಳಿದೆಲ್ಲ ನಿರುದ್ಯೋಗ ಆಗಿರ್ಬೋದು, ಇಲ್ಲಂದ್ರೆ ಹಣದುಬ್ಬರ ಆಗಿರ್ಬೋದು ಇರುವಂತಹ ಈ ಸಂದರ್ಭದಲ್ಲಿ ಇಂತಹ ಒಂದು ಕಾನೂನನ್ನು ತಂದು ಜನರ ಗೊಂದಲಕ್ಕೆ ಎಡೆ ಮಾಡಿಕೊಡುವಂತಹ ಒಂದು ನೀತಿಯಾಗಿದೆ. ಇದನ್ನು ದೇಶಾದ್ಯಂತ ನಾವು ಪ್ರತಿಭಟಿಸುತ್ತಾ ನಾವು ಗಲ್ಲಿ ಗಲ್ಲಿಗಳಲ್ಲಿ ಇದನ್ನು ಈ ಒಂದು ಹೋರಾಟದ ಕಿಚ್ಚನ್ನು ನಾವು ಹೆಚ್ಚಿಸುವಂತಹ ದಿನಗಳನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಈ ಒಂದು ಹೋರಾಟ ಇದು ಆರಂಭವಾಗಿದೆ. ಇದು ನಮ್ಮ ಈ ಒಂದು ಸಣ್ಣ ಗ್ರಾಮದಿಂದ ಆರಂಭ ಮಾಡಿಕೊಂಡು ನಾವು ದೇಶಾದ್ಯಂತ ಈ ಒಂದು ಹೋರಾಟವನ್ನು ಮಾಡಲಿಕ್ಕಿದ್ದೇವೆ ಎಂದು ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಹೇಳಿಕೊಳ್ಳುತ್ತಿದ್ದೇವೆ.
ಯಾತಕ್ಕೋಸ್ಕರ ಬಂದಿದೆ ಅಂತ ಹೇಳಿದರೆ, ಎಲ್ಲ ವಿಷಯದಲ್ಲೂ ಕೇಂದ್ರ ಸರ್ಕಾರ ವಿಫಲವಾಗಿದೆ. 11 ವರ್ಷ ಆಡಳಿತ ಮಾಡಿ ಖಾಲಿ ಮುಸ್ಲಿಮ್ರವರ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿದೆ ಹೊರತು ಬೇರೆ ಯಾವುದೇ ಒಳ್ಳೆಯ ಯಾವುದು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ, ಫಸ್ಟಾಗಿ ಒಂದು ತಲಾಖಿನ ವಿಷಯವಾಗಿ ಒಂದು ಕಾಯ್ದೆಯನ್ನು ತಂದು ಅದನ್ನು ಜಾರಿ ತಂದರು. ಎರಡನೇದಾಗಿ ಈಗ ಇದಕ್ಕಾಗಿ ಬಂದಿದ್ದಾರೆ, ವಕ್ಫ್ನ 32 ಲಕ್ಷ ಹೆಕ್ಟೇರ್ ಭೂಮಿಯನ್ನು ಈ ಮುಸ್ಲಿಂ ವಕ್ಫ್ ಬೋರ್ಡ್ನ ಅಂಡರಲ್ಲಿದೆ. ಅದರಲ್ಲಿ ಈಗ 9 ಲಕ್ಷ ಹೆಕ್ಟೇರ್ ಭೂಮಿ ಮಾತ್ರ ಅದು ವಕ್ಫ್ನ ಆಡಳಿತ ಮಂಡಳಿಯಲ್ಲಿ ಇರುತ್ತೆ, ಬಾಕಿ ಎಲ್ಲವೂ ಯಾರ ಯಾರ ಕೈಯಲ್ಲಿ ಉಂಟು ಅಂತೇಳಿ ಅದನ್ನು ಅವರು ದೂರದೃಷ್ಟಿ ಇಟ್ಕೊಂಡು ಈ ಕಾನೂನು ತಂದಿದ್ದಾರೆ. ಅದರಲ್ಲಿ 14 ಮತ್ತು 26ನೇ ಒಂದು ಪರಿಚ್ಛೇದದ ಅಡಿಯಲ್ಲಿ ಅದು ತಿದ್ದುಪಡಿ ಆಗಬೇಕಿತ್ತು ಅಂತ ಅವರ ಒಂದು ವಾದ. ಆ 14 ಮತ್ತು 26ನೇ ವಿಧಿ ಏನು ಅಂತ ಹೇಳಿ ಈ ಸರ್ಕಾರ ಅದರ ಸ್ಪಷ್ಟೀಕರಣ ಇನ್ನೂ ಸಹ ಕೊಟ್ಟಿಲ್ಲ. ಆದ್ದರಿಂದ ನಾವು ಈಗ ಈ ಕಾನೂನಿನ ವಿರುದ್ಧವಾಗಿ 11 ತಾರೀಕಿನಿಂದ ಆರಂಭವಾದರೂ ಸಹ ಈ ಕಾನೂನು ಎಲ್ಲಿ ತನಕ ನಾವು ಹೋರಾಟ ಅಂತ ಹೇಳಿದ್ರೆ ಈ ಕಾನೂನನ್ನು ಹಿಂಪಡೆಯೋ ತನಕ ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳಿ ನಮಗೆ ಪರ್ಸನಲ್ ಲಾ ಬೋರ್ಡ್ನವರು ಈಗ ತಾನೇ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದೇ ಥರ ನಾವು ಇನ್ನು ಮುಂದೆಯೂ ಈ ಹೋರಾಟವನ್ನು ಮುಂದುವರಿಸ್ತಾ ಇರ್ತೇವೆ.
ಖಂಡಿತವಾಗಿಯೂ ನೋಡಿ, ಪ್ರಥಮವಾಗಿ ಈ ಕಾಯ್ದೆ ತರುವ ಅಗತ್ಯ ಏನಿತ್ತು ಅಂತ, ಕಾಯ್ದೆಯಿಂದ ಜನರಿಗೆ ನಮ್ಮ ಬರೀ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ, ಮುಸ್ಲಿಮರನ್ನು ಮಾತ್ರ ನೋಯಿಸಲು ಯಾಕೆ? ಇನ್ನಿತರ ಸಮುದಾಯದ ಬಗ್ಗೆ ಅವರಿಗೆ ಆಸ್ತಿ ಇಲ್ವಾ? ಅವರಿಗೆ ಲಕ್ಷಾಂತರ ಎಕರೆ ಭೂಮಿ ಇಲ್ವಾ? ಕ್ರಿಶ್ಚಿಯನ್ ಸಮುದಾಯಕ್ಕೆ ಇಲ್ವಾ? ಜೈನ ಸಮುದಾಯಕ್ಕೆ ಇಲ್ವಾ? ಒಕ್ಕಲಿಗ ಸಮುದಾಯಕ್ಕೆ ಇಲ್ವಾ? ಲಿಂಗಾಯತ ಸಮುದಾಯಕ್ಕೆ ಇಲ್ವಾ? ದೊಡ್ಡ ದೊಡ್ಡ ಮಠಗಳಿಲ್ವಾ? ಎಲ್ಲರೂ ಎಲ್ಲ ಸಮುದಾಯಕ್ಕೆ ಬರೀ ಇದು ಬೇಕಾದರೆ ಎಲ್ಲರೂ ದಾನ ಕೊಟ್ಟಂತಹ ಭೂಮಿ, ಅಕ್ರಮವಾಗಿ ಪಡೆದುಕೊಂಡದ್ದೇ ಅಲ್ಲ. ಈ ಕಾಯ್ದೆಯಿಂದ ಖಂಡಿತವಾಗಿಯೂ ಮುಸ್ಲಿಮರಿಗೆ ತುಂಬಾ ನೋವಾಗಿದೆ ಮಾತ್ರ ಅಲ್ಲ, ಇದು ದೇವರು ಕೂಡ ಕ್ಷಮಿಸುವುದಂತಲ್ಲ. ತಮ್ಮ ಅಧಿಕಾರಕ್ಕೋಸ್ಕರ, ತಮ್ಮ ಉಳಿವಿಗೋಸ್ಕರ ಈ ತರ ಅನ್ಯಾಯ ಮಾಡಿಕೊಂಡು ಒಂದು ಸಮುದಾಯದ ಮೇಲೆ ಕುದುರೆ ಸವಾರಿ ಮಾಡೋದಾದ್ರೆ ಖಂಡಿತವಾಗಿ ಅದರ ಪ್ರತಿಫಲವನ್ನು ಕೂಡ ಯಾರೆಲ್ಲ ಇದಕ್ಕೆ ಶ್ರಮಿಸಿದ್ದಾರೆ ಅವರು ಉಂಟೆ, ಅವರಿಗೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಈ ಕಾಯ್ದೆಯಿಂದ ನಮಗೆ ನಮ್ಮ ಭೂಮಿಯನ್ನು ನಾವು ಅನುಭವಿಸಲು ಇನ್ನೊಬ್ಬರ ಅನುಮತಿ ಕೇಳುವಂಥದ್ದು. ಈಗ ಕಾಯ್ದೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಕೇಳಿದಿರಿ, ನಮ್ಮ ಮನೆಯಲ್ಲಿ ನಾವು ವಾಸ ಮಾಡಲು ಇನ್ನೊಬ್ಬರ ಅನುಮತಿ ಕೇಳಿದಾಗ ಆಯ್ತು. ಈ ಕಾನೂನು ಬಂದ್ರೆ ಏನಾಗ್ತದೆ ಅಂತ ಕೇಳ್ತಾರಲ್ಲ, ವಕ್ಫ್ ಭೂಮಿಯನ್ನ ಯಾವುದಾದ್ರೂ ಮಸೀದಿಗೆ ಇನ್ನಿತರ ಸಮುದಾಯದ ಒಳಿತಿಗಾಗಿ ಉಪಯೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾದ ನೂರಾರು ಇದನ್ನ ತೋರಿಸಬೇಕು, ದಾಖಲೆಗಳನ್ನ ತೋರಿಸಬೇಕು, ಅವರ ಅನುಮತಿ ಪಡಿಬೇಕು. ಇದೆಲ್ಲ ಯಾಕೆ? ನಮ್ಮ ಭೂಮಿಯನ್ನ ನಾವು ಬೇಕಾದಾಗೆ ಯೂಸ್ ಮಾಡ್ತೀವಿ, ನಾವು ಬೇಕಾದಾಗೆ ಉಪಯೋಗ ಮಾಡ್ತೀವಿ, ಬಡವರ ಕಲ್ಯಾಣಕ್ಕಾಗಿ ಅದನ್ನ ಯೂಸ್ ಮಾಡ್ತೀವಿ. ಅದಕ್ಕೆಲ್ಲ ಇನ್ನೊಬ್ಬರ ಅನುಮತಿ ಬೇಕಾ? ಓಕೆ, ರಾಜ್ಯ ದೇಶಾದ್ಯಂತ ಎಲ್ಲ ಸಮುದಾಯಕ್ಕೆ ಕಾನೂನು ತಂದರೆ ಅದನ್ನು ನಾವು ಒಪ್ಲಿಕ್ಕೆ ತಯಾರಿದ್ದೇವೆ. ಬರೀ ಮುಸ್ಲಿಂ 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 ಅಂತಲ್ಲದೆ ಬೇರೆ ಏನು ಈ ಕೇಂದ್ರ ಸರ್ಕಾರ ಬಂದಾಗಿನಿಂದ ನಾವು ನೋಡ್ತಾ ಇದ್ದೀವಿ, ಬರೇ ಮುಸ್ಲಿಮರ ಬಗ್ಗೆ ಕಾಳಜಿ ಅಲ್ಲದೆ ಮುಸ್ಲಿಮರನ್ನು, ಯಾಕೆಂದ್ರೆ ಮುಸ್ಲಿಮರನ್ನು ಹೈಲೈಟ್ ಮಾಡ್ತಾ ಇದ್ರೆ ಮಾತ್ರ ಅವರಿಗೆ ಓಟು. ಇವತ್ತು ನಿರುದ್ಯೋಗಿಗಳ ಸಂಖ್ಯೆ ಎಷ್ಟಾಗಿದೆ ಅಂತ ಪತ್ರಕರ್ತರಾದ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಹೊಸ ಹೊಸ ಯಾವುದೇ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ದೊಡ್ಡ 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 ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಾಗ್ತಾ ಇಲ್ಲ, ಕೆಲಸದ ಜನರಿಗೆ ಹಣಕಾಸಿನ ಕೊರತೆ ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಇದನ್ನೆಲ್ಲ ಮರೆಮಾಚಲು ಒಂದೇ ದಾರಿ ಅಂತ ಹೇಳಿದ್ರೆ ಅದು ಮುಸ್ಲಿಂ.
ನಿರಂತರವಾಗಿ 10 ವರ್ಷದಿಂದ ನಾವು ಅನುಭವಿಸ್ತಾ ಬಂದಿದ್ದೀವಿ. ಆದರೆ ನಾವು ಯಾವುದಕ್ಕೂ ಹಿಂದೆ ತಿರುಗಿ ನೋಡುವವರಲ್ಲ. ಹೇಗೆ ಮುಂದೆ ಹೆಜ್ಜೆ ಇಟ್ಟಿದ್ದೀವಿ, ಆ ಹೆಜ್ಜೆ ಇಟ್ಕೊಂಡೇ ಹೋಗ್ತೀವಿ. ಯಾಕೆಂದ್ರೆ ನಾವು ಸ್ವತಂತ್ರಕ್ಕಾಗಿ ಅತ್ಯಧಿಕವಾದ ಜೀವವನ್ನು ಕೊಟ್ಟಂತ ಸಮುದಾಯದಲ್ಲಿ ಹುಟ್ಟಿದ್ದೇ ನಮಗೆ ದೊಡ್ಡ ಗೌರವ. ಆದ್ದರಿಂದ ಈ ಕಾನೂನನ್ನ ನಾವು ಅದಕ್ಕೆ ಏನೇ ಅವರು ಶಿಕ್ಷೆ ಕೊಡೋದು ತಯಾರಿದ್ವಿ. ಯಾಕೆಂದ್ರೆ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರಕ್ಕೆ ಹೋರಾಡುವಾಗ ಹಲವಾರು ಕಾರಗಳನ್ನಿಟ್ಟು ಸ್ವತಂತ್ರ ಹೋರಾಟಗಾರರನ್ನು ಚಿತ್ರಹಿಂಸೆ ನೀಡಿ ಕೊಂದಂತಹ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಆದ್ದರಿಂದ ಇಂಥ ಕಾಯ್ದೆ ಬರುವಾಗ ಅದು ಕಾನೂನಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವುದಾದರೆ ನಾವು ಅದನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೇವೆ.